ಹತ್ತನೇ ತರಗತಿ ವ್ಯಾಘ್ರಗೀತೆ ಪಾಠದ ರಸಪ್ರಶ್ನೆ ಕಾರ್ಯಕ್ರಮ, ಬಹು ಆಯ್ಕೆಯ ಪ್ರಶ್ನೆಗಳು. ಪ್ರಶ್ನೆ 1, ಭಗವದ್ಗೀತೆಯನ್ನು ರಚಿಸಿದವರು ಯಾರು? ಆಪ್ಷನ್ ಎ ಪಂಪ, ವಾಲ್ಮೀಕಿ, ಶ್ರೀಕೃಷ್ಣ, ವೇದವ್ಯಾಸರು. ಸರಿಯಾದ ಉತ್ತರ ವೇದವ್ಯಾಸರು. ಪ್ರಶ್ನೆ 2, ವ್ಯಾಘ್ರಗೀತೆ ಇದೊಂದು ಕತೆ, ಭಾವಗೀತೆ, ಲಲಿತ ಪ್ರಬಂಧ, ಪ್ರಬಂಧ. ಸರಿಯಾದ ಉತ್ತರ ಲಲಿತ ಪ್ರಬಂಧ. ಪ್ರಶ್ನೆ 3, ವ್ಯಾಘ್ರಗೀತೆ ಪಾಠವನ್ನು ಬರೆದವರು? ಎ ಎನ್ ಮೂರ್ತಿರಾವ್, ದೇವನೂರ ಮಹಾದೇವ, ವೇದವ್ಯಾಸರು, GS Shivarudrappa. ಸರಿಯಾದ ಉತ್ತರ ಎ ಎನ್ ಮೂರ್ತಿರಾವ್. ಮುಂದಿನ ಪ್ರಶ್ನೆ, ಇದು ಕಂದಾಯ ವಿವರಗಳನ್ನು ಒಳಗೊಂಡ ಪುಸ್ತಕ. ಕತೆ ಪುಸ್ತಕ, ಕಿರ್ದಿ ಪುಸ್ತಕ, ಚಿತ್ರಗಳು ಪತ್ರಗಳು, ಹಣಕಾಸು ಪುಸ್ತಕ. ಸರಿಯಾದ ಉತ್ತರ ಇದು ಕಿರ್ದಿ ಪುಸ್ತಕ. ಮುಂದಿನ ಪ್ರಶ್ನೆ, ಹುಲಿಯ ಘ್ರಾಣೇಂದ್ರಿಯವನ್ನು ಆಕ್ರಮಿಸಿದ್ದು? ಮಧುರವಾದ ಗಂಧ, ಮಲ್ಲಿಗೆಯ ಗಂಧ, ಹೂವಿನ ವಾಸನೆ, ಚಂದನದ ಗಂಧ. ಸರಿಯಾದ ಉತ್ತರ ಮಧುರವಾದ ಗಂಧ. ಮುಂದಿನ ಪ್ರಶ್ನೆ, ಲೇಖಕರ ಪ್ರಕಾರ ಶಾನುಭೋಗರು ಉಳಿದದ್ದು ಎತ್ತುಗಳಿಂದ, ಕಿರ್ದಿ ಪುಸ್ತಕದಿಂದ, ಗಾಡಿಯವರಿಂದ, ಹುಲಿಯ ಧರ್ಮಶ್ರದ್ಧೆಯಿಂದ. ಸರಿಯಾದ ಉತ್ತರ ಹುಲಿಯ ಧರ್ಮಶ್ರದ್ಧೆಯಿಂದ. ಮುಂದಿನ ಪ್ರಶ್ನೆ, ಹುಲಿಯು ಹಿಂದಿನಿಂದ ಹಾರಿ ಕೊಲ್ಲದಿರಲು ಕಾರಣ? ಹುಲಿಗಳು ಅನುಸರಿಸುವ ಧರ್ಮಶ್ರದ್ಧೆ, ಭರತಖಂಡದ ಹುಲಿಗಳು ಅಧರ್ಮದಿಂದ ನಡೆದುಕೊಳ್ಳದೇ ಇರುವುದು, ಶತ್ರುಗಳು ಬೆನ್ನು ತಿರುಗಿಸಿರುವಾಗ ಕೊಲ್ಲುವುದು ಧರ್ಮವಲ್ಲ, ಇವೆಲ್ಲವೂ ಕಾರಣವಾಗಿವೆ. ಸರಿಯಾದ ಉತ್ತರ ಇವೆಲ್ಲವೂ ಕಾರಣವಾಗಿವೆ. ಮುಂದಿನ ಪ್ರಶ್ನೆ, ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ ಎಂದು ಯಾರು ಯಾರನ್ನು ಕೇಳಿದರು? ರೈತರು ಶಾನುಭೋಗರನ್ನು, ಶಾನುಭೋಗರು ಹುಲಿಯನ್ನು, ಹುಲಿ ಗಾಡಿಯವರನ್ನು, ಶಾನುಭೋಗರು ಗಾಡಿಯವರನ್ನು. ಸರಿಯಾದ ಉತ್ತರ ಶಾನುಭೋಗರು ಗಾಡಿಯವರನ್ನು ಕೇಳಿದರು. ಮುಂದಿನ ಪ್ರಶ್ನೆ, ಎ ಎನ್ ಮೂರ್ತಿರಾಯವರ ಪಂಪ ಪ್ರಶಸ್ತಿ ಪಡೆದ ಕೃತಿ? ದೇವರು, ಪತ್ರಗಳು, ಚಿತ್ರಗಳು, ಹಗಲುಗನಸುಗಳು. ಸರಿಯಾದ ಉತ್ತರ ದೇವರು. ದೇವರು ಎಂಬ ಕೃತಿಗೆ ಪಂಪ ಪ್ರಶಸ್ತಿ ದೊರೆತಿದೆ.
ಮುಂದಿನ ಪ್ರಶ್ನೆ, ಮೂರ್ತಿರಾವ್ ಅವರಿಗೆ ಹುಲಿಯ ಧರ್ಮಶ್ರದ್ಧೆಯ ಅರಿವಾದುದು ಹುಲಿ ಬೇಟೆಯಾಡಿದ್ದರಿಂದ, ಶಾನುಭೋಗರು ಹೇಳಿದ ಕಥೆಯಿಂದ, ಹುಲಿ ಹೇಳಿದ ಕಥೆಯಿಂದ, ಕೃಷ್ಣಮೂರ್ತಿಯವರು ಹೇಳಿದ ಕಥೆಯಿಂದ. ಸರಿಯಾದ ಉತ್ತರ ಕೃಷ್ಣಮೂರ್ತಿಯವರು ಹೇಳಿದ ಕಥೆಯಿಂದ. ಮುಂದಿನ ಪ್ರಶ್ನೆ, ದೇವರೇ ಮರ ಹತ್ತುವಷ್ಟು ಅವಕಾಶ ಕರುಣಿಸು ಹೀಗೆಂದವರು ಕೃಷ್ಣಮೂರ್ತಿ, ಮೂರ್ತಿರಾಯರು, ಶಾನುಭೋಗರು, ಹುಲಿ. ಸರಿಯಾದ ಉತ್ತರ ಶಾನುಭೋಗರು. ಪ್ರಶ್ನೆ 12, ಹುಲಿ ನಿರಾಶೆಯಿಂದ ಪಲಾಯನ ಮಾಡಲು ಕಾರಣ? ಕೋವಿ, ಪಂಜು, ಎತ್ತುಗಳು, ರೈತರು. ಸರಿಯಾದ ಉತ್ತರ ರೈತರು. 13, ವಿಪತ್ತಿನ ಸನ್ನಿವೇಶದಲ್ಲಿ ಶಾನುಭೋಗರ ಯೋಚನೆಗೆ ಬಂದದ್ದು? ಹುಲಿ, ಕಿರ್ದಿ ಪುಸ್ತಕ, ಹಸಿವು, ಇರಸಾಲು. ಸರಿಯಾದ ಉತ್ತರ ಕಿರ್ದಿ ಪುಸ್ತಕ. ಮುಂದಿನ ಪ್ರಶ್ನೆ, ಕಿರ್ದಿ ಪುಸ್ತಕ ಮುಖಕ್ಕೆ ಬಡಿದಾಗ ಹುಲಿಗೆ ಆದದ್ದು? ಆಶ್ಚರ್ಯ, ಪೆಟ್ಟು, ಆಯಾಸ, ಗೊಂದಲ. ಸರಿಯಾದ ಉತ್ತರ ಆಶ್ಚರ್ಯ. ಮುಂದಿನ ಪ್ರಶ್ನೆ, ಶಾನುಭೋಗರ ಹತ್ತಿರವಿದ್ದ ಬ್ರಹ್ಮಾಸ್ತ್ರ ಯಾವುದು? ಮಸಿಯ ಕಾಣಿಕೆ, ಕುಲಾಲ ಚಕ್ರ, ಖಜಾನೆಯ ಹಣ, ಕಿರ್ದಿ ಪುಸ್ತಕ. ಸರಿಯಾದ ಉತ್ತರ ಕಿರ್ದಿ ಪುಸ್ತಕ. 16, ಬೆಕ್ಕಿನ ಶೌರ್ಯ ಕಳೆದು ಹೋದದ್ದು? ಇಲಿ ಹಿಡಿಯುವುದರಲ್ಲಿ, ಮಲಗುವುದರಲ್ಲಿ, ಹಾಲು ಕುಡಿಯುವುದರಲ್ಲಿ, ಜಿರಳೆ ತಿನ್ನುವುದರಲ್ಲಿ. ಸರಿಯಾದ ಉತ್ತರ ಇಲಿ ಹಿಡಿಯುವುದರಲ್ಲಿ. 17, ಶಾನುಭೋಗರು ಚಿಕ್ಕನಾಯಕನಹಳ್ಳಿಯಿಂದ ವಾಪಸ್ಸಾಗುವಾಗ ಸಮಯ ಎಷ್ಟಾಗಿತ್ತು? ಮುಂಜಾನೆ 6 ಗಂಟೆ, ಸಂಜೆ 6 ಗಂಟೆ, ಸಂಜೆ 5 ಗಂಟೆ, ಸಂಜೆ 7 ಗಂಟೆ. ಸರಿಯಾದ ಉತ್ತರ ಸಂಜೆ 6 ಗಂಟೆಯಾಗಿತ್ತು. 18, ಹುಲಿ ಮಲಗಿದ್ದು ಕಣಿವೆಯಲ್ಲಿ, ಚಿಕ್ಕನಾಯಕನಹಳ್ಳಿಯಲ್ಲಿ, ಗುಹೆಯಲ್ಲಿ, ದಾರಿಯಲ್ಲಿ. ಸರಿಯಾದ ಉತ್ತರ ಗುಹೆಯಲ್ಲಿ. 19, ಹುಲಿಯ ಆನಂದಕ್ಕೆ ಕೊರತೆಯಾಗಿದ್ದು ಶಾನುಭೋಗರು ಬೆನ್ನು ತಿರುಗಿಸಿ ನಡೆಯುತ್ತಿದ್ದುದು, ಹುಲಿಗೆ ಆಯಾಸವಾಗಿದ್ದುದು, ಶಾನುಭೋಗರು ಹುಲಿಗೆ ಅಭಿಮುಖವಾಗಿ ಬರುತ್ತಿದ್ದುದು, ಶಾನುಭೋಗರು ಓಡಿ ಹೋಗುತ್ತಿದ್ದುದು. ಸರಿಯಾದ ಉತ್ತರ ಶಾನುಭೋಗರು ಬೆನ್ನು ತಿರುಗಿಸಿ ನಡೆಯುತ್ತಿದ್ದುದು. ಶಾನುಭೋಗರು ಬೆನ್ನು ತಿರುಗಿಸಿ ನಡೆಯುತ್ತಿದ್ದುದು.
20. ಶಾನುಭೋಗರು ಯಾವ ಕಣಿವೆಯನ್ನು ದಾಟಿ ತಮ್ಮ ಹಳ್ಳಿಗೆ ಹೋಗಬೇಕಿತ್ತು? ಗುರುಲಿಂಗನ ಕಣಿವೆ, ಮದಲಿಂಗನ ಕಣಿವೆ, ಚಿಕ್ಕನಾಯಕನ ಕಣಿವೆ, ಬೆಟ್ಟದ ಕಣಿವೆ. ಸರಿಯಾದ ಉತ್ತರ ಮದಲಿಂಗನ ಕಣಿವೆಯನ್ನು ದಾಟಿ ಹೋಗಬೇಕಿತ್ತು. 21. ಹುಲಿ ಕತ್ತೆತ್ತಿ ನೋಡಿದಾಗ ಕಂಡದ್ದು ಶಾನುಭೋಗರ ಹೊಟ್ಟೆ, ಶಾನುಭೋಗರ ಬೆನ್ನು, ಶಾನುಭೋಗರ ಕಿರ್ದಿ ಪುಸ್ತಕ, ಶಾನುಭೋಗರ ಮುಖ. ಸರಿಯಾದ ಉತ್ತರ ಶಾನುಭೋಗರ ಬೆನ್ನು. ಮುಂದಿನ ಪ್ರಶ್ನೆ, ಶಾನುಭೋಗರು ಯಾವುದಕ್ಕಾಗಿ ರೈತರನ್ನು ಪೀಡಿಸುತ್ತಿರಲಿಲ್ಲ? ಉತ್ತರ ಕಂದಾಯ ವಸೂಲಿಗಾಗಿ, ಮಸಿಯ ಕಾಣಿಕೆಗಾಗಿ, ಹಣಕ್ಕಾಗಿ, ಕಿರ್ದಿ ಪುಸ್ತಕಕ್ಕಾಗಿ. ಸರಿಯಾದ ಉತ್ತರ ಮಸಿಯ ಕಾಣಿಕೆಗಾಗಿ. 23. AN Murthy Rao ಅವರ ಹುಟ್ಟಿದ ಸ್ಥಳ? ಹಾವೇರಿ ಜಿಲ್ಲೆಯ ಸವಣೂರು, ಮಂಡ್ಯ ಜಿಲ್ಲೆಯ ಅಕ್ಕಿಹೆಬ್ಬಾಳು, ಮಂಡ್ಯ ಜಿಲ್ಲೆಯ ಮೇಲುಕೋಟೆ, ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ. ಸರಿಯಾದ ಉತ್ತರ ಮಂಡ್ಯ ಜಿಲ್ಲೆಯ ಅಕ್ಕಿಹೆಬ್ಬಾಳು. ಮುಂದಿನ ಪ್ರಶ್ನೆ, ಮಡಿಯಬೇಕಾದರೆ ಮಾಡಿಯೇ ಮಡಿಯುತ್ತೇನೆ ಎಂದು ನಿರ್ಧರಿಸಿದವರು? ಕೃಷ್ಣಮೂರ್ತಿ, ಹುಲಿ, ಲೇಖಕರು, ಶಾನುಭೋಗರು. ಸರಿಯಾದ ಉತ್ತರ ಶಾನುಭೋಗರು. ಮುಂದಿನ ಪ್ರಶ್ನೆ, ಚಿಕ್ಕನಾಯಕನಹಳ್ಳಿಗೆ ತೆಂಗಿನಕಾಯಿ ತುಂಬಿಕೊಂಡು ಹೋದವರು? ಕೃಷ್ಣಮೂರ್ತಿ, ಖಜಾನೆಯವರು, ರೈತರು, ಶಾನುಭೋಗರು. ಸರಿಯಾದ ಉತ್ತರ ರೈತರು.